ವಸತಿ ನಿಲಯ ರಸ್ತೆ ಕೆಸರುಮಯ, ನಿಲಯಕ್ಕೆ ತೆರಳುವ ವಿದ್ಯಾರ್ಥಿನಿಯರಿಗೆ ಪರದಾಟ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ಪಟ್ಟಣದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮತ್ತು ಹಿಂದುಳಿದ ವರ್ಗದ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯಕ್ಕೆ ತೆರಳಲು ಸುಸಜ್ಜಿತ ರಸ್ತೆ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ಜೇವರ್ಗಿ ಪಟ್ಟಣದತ್ತ ನಗರದಲ್ಲಿ ಇರುವಂತಹ ಎರಡು ವಸತಿ ನಿಲಯಕ್ಕೆ ಸಂಚರಿಸುವಂತ ರಸ್ತೆ ಮಳೆ ಬಂದರೆ ಸಾಕು ಕೆಸರು ಗದ್ದೆಯಲ್ಲಿ ತಿರುಗಾಡುವಂತಹ ಪರಿಸ್ಥಿತಿ ಉಂಟಾಗುತ್ತದೆ. ವಸತಿ ನಿಲಯದಲ್ಲಿ ವಾಸಿಸುವಂತ ನೂರಾರು ವಿದ್ಯಾರ್ಥಿನಿಯರು, ಹಲವರು ದೂರದ ಗ್ರಾಮೀಣ ಪ್ರದೇಶಗಳಿಂದ ಬಂದವರು ವಸತಿ ನಿಲಯಕ್ಕೆ ಹೋಗುವ ರಸ್ತೆ ತೀರಾ ಹದಗೆಟ್ಟಿದ್ದು, ಸುತ್ತಲೂ ದಟ್ಟವಾದ ಗಿಡಗಂಟಿಗಳಿಂದ ಕೂಡಿದೆ. ಮಳೆಯಿಂದಾಗಿ ರಸ್ತೆ ಕೆಸರುಮಯವಾಗಿ ಸಂಚರಿಸಲು ಪರದಾಡುವಂತಾಗಿದೆ. ಹಲವು ಬಾರಿ ಸಂಬಂಧಿಸಿದಂತ ಅಧಿಕಾರಿಗಳಿಗೆ ಇಲ್ಲಿನ ಸ್ಥಿತಿಯ ಬಗ್ಗೆ ಮನವಿ ಮಾಡಲಾಗಿದೆ ಅಂತ ವಿದ್ಯಾರ್ಥಿನಿಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಗಮನ ಹರಿಸದ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಅಥವಾ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ವಸತಿ ನಿಲಯಕ್ಕೆ ಸುಸಜ್ಜಿತವಾದ ರಸ್ತೆ ನಿರ್ಮಿಸಲು ಕ್ರಮ ಕೈಗೊಳ್ಳಬೇಕು ಅಂತ ವಿದ್ಯಾರ್ಥಿನಿಯರು ಮಾಧ್ಯಮದ ಮೂಲಕ ಮನವಿಯನ್ನ ಮಾಡಿದ್ದಾರೆ. ವರದಿ ಶಂಕರಗೌಡ್ ಹಚಡದ್.
ಫಿಲ್ಟ್ರ್ ನೀರು ತೊಂದರೆ ಐತೆ ಸರ್ ಅಂದು ಇದು ಕ್ಯಾನ್ ತರಿಸ್ತದ್ರಿ.
ಹ್ಞೂ
ಅವ್ರು ಕ್ಯಾನ್ದವ್ರು ಭೀ ಇವಾಗ ಮಳೆ ಬಂದಾಗ ಬರಲ್ಲ ಅಂತ ಹೇಳ್ತಾರೆ, ಗಾಡಿ ಸಿಗೋದಿಲ್ಲ ಸರ್ ಅಂದು.
ಹ್ಞೂ
ಮಂತ್ಲಿ ಮಂತ್ಲಿ ಇದು ಗ್ಯಾಸ್ ಖಾಲಿ ಆಗೋದ್ರ ಹಿಡ್ದು ಅಂಟೇರಿ ಹೋಗಿ ತರ್ಬೇಕು ರೀ.
ಹ್ಞೂ
ಅದು ಇಬ್ಬರು ಮೂವರು ಅಂಟೇರಿ ಹೋದಂದು ಅಂದ್ರೆ ಭೀ ತೊಂದರೆ ಆಗ್ತದೆ ರೀ, ಗ್ಯಾಸ್ ತರೋದು ಆಗಲ್ಲ ರೀ.
ಹ್ಞೂ ಹ್ಞೂ ಇಲ್ಲಿ ಎಷ್ಟು ವರ್ಷ ಆಯ್ತಮ್ಮ ನೀವು ವಿದ್ಯಾಭ್ಯಾಸ ಮಾಡ್ತಾ ಇದ್ದು?
ಎರಡು ಮೂರು ವರ್ಷ.
ಎರಡು ಮೂರು ವರ್ಷ ಆಯ್ತು. ಎರಡು ಮೂರು ವರ್ಷದಿಂದ ಇದು ಇದೇ ಸ್ಥಿತಿಯಲ್ಲಿದೆಯಾ ಈ ರಸ್ತೆ?
ಹಾಂ, ಮಳೆಗಾಲ ಬಂದ್ರೆ.
ಹ್ಞೂ ಹ್ಞೂ ಅಂದರೆ ಪಕ್ಕದಲ್ಲಿರ್ತಕ್ಕಂಥ ಕಂಟಿ ಅದು ಯಾವುದು ಸಂಬಂಧಪಡ್ತಕ್ಕಂಥ ಇಲಾಖೆ ಬಂದು ನಿರ್ವಹಣೆ ಮಾಡಲ್ಲ? ಹ್ಞೂ
ರೀ ನಾವು ಸುಮ್ಮನೆ ಸರ್.
ಹ್ಞೂ
ಇಲ್ಲಿ ಭಾಳ ತೊಂದರೆ ಅದ ರೀ. ಯಾಕಂದ್ರೆ ನೀರಿನ ಸಮಸ್ಯೆ ಅಲ್ಲಿ ಒಟ್ಟು ಹಾವು ಚೇಳು ಆಯ್ತು ಹೋಗ್ಲಕ್ಕ ಬರ್ಲಕ್ಕ ರಾತ್ರಿ ಎಂಟು ಗಂಟೆಗೆ ಊಟ ಹಾಕಿ ಹೋಗ್ತೀವಲ್ಲ ರೀ, ಒಟ್ಟಲ್ಲಿ ಮೊಬೈಲ್ ಬ್ಯಾಟ್ರಿ ಇದ್ದರೆ ಹೋಗ್ಬೇಕು ರೀ.
ಹ್ಞೂ ಹ್ಞೂ
ಇವ್ರು ಅಂತಾರೆ ಮೊಬೈಲ್ ಬ್ಯಾಟ್ರಿ ಇರ್ಲಾರ್ದ ರೀ ಕತ್ಲಾಗ ಹೋಗಿ ಹೋಗಿ ಮೊನ್ನೆ ಬಿದ್ದಾರೆ ಇವರು.
ಹ್ಞೂ
ಅದಕ್ಕೆ ಒಟ್ಟು ಹೋಗ್ಲಕ್ಕ ಬರ್ಲಕ್ಕ ತಕ್ಲೀಫ್. ಕಾಯಿಪಲ್ಯ ತರ ಅಲ್ಲಿಂದ ಕಾಯಿಪಲ್ಯ ತರಬೇಕಾದ್ರೂ ಅಲ್ಲಿಂದ ರೋಡ್ಲಿಂದ ಹೊತ್ಕೊಂಬರ್ಬೇಕು ರೀ. ಒಂದು ಗ್ಯಾಸ್ ಆಗಲಿ, ಒಂದು ತರಕಾರಿ ಆಗಲಿ, ಒಂದು ಏನೇ ಒಂದು ಇದ್ರೂ ಅಲ್ಲಿಂದ ರೋಡ್ ತನಕ ಹೊತ್ಕೊಂಬರ್ಬೇಕಾದ್ರೆ ಭಾಳ ಕಷ್ಟ ಆಗ್ಲತ್ತದ ಸರ್. ಪ್ರತಿಯೊಬ್ಬರು ಬರ್ತಾರೆ ಹೋಗ್ತಾರೆ, ಬಟ್ ಈ ರೋಡಿನ ಬಗ್ಗೆ ಯಾರು ಕೇರ್ ತೊಗೊಲಾಗ್ಯಾರ.
ಹ್ಞೂ
ಸುಮ್ಮ ಬಂದರು ಹೋದರು ಅವ್ರ ಅವ್ರ ಪಾಡಿಗೆ ಅವ್ರ ಬಿಲ್ ಹತ್ಕೊಂಡು ಹಾರೋದು ಒಂದೇ ಮಾಡ್ಲತ್ತಾರೆ. ಅಂದ್ರೆ ಮುಂದಿಂದು ಮಕ್ಳ ಭವಿಷ್ಯ ಏನು ರೀ ಸರ್? ಇಲ್ಲಿ ಇಷ್ಟಾರು ಸಾವಿರಾರು ಮಕ್ಳು ಬಾಜು ಬಿ ಸಿ ಎಮ್ ಅದ. ಈ ನಮ್ಮ ಹಾಸ್ಟೆಲ್ ಮಕ್ಕಳು ಎರಡು ಏನಿಲ್ಲ ಅಂದ್ರೆ ನಾಲ್ಕುನೂರು ಮಕ್ಳು ಅವ ರೀ ಆ ಕಡೆ ಈ ಕಡೆ ಎರಡು ಕಲಿತು.
ಹ್ಞೂ
ಒಟ್ಟಿನಲ್ಲಿ ಹೋಗ್ಲಕ್ಕ ಬರ್ಲಕ್ಕ ಭಾಳ ತಕ್ಲೀಫ್ ಅದ.
ಹ್ಞೂ
ಇದಕ್ಕೆ ಯಾರು ಕ್ರಮ ತೊಗೊಲಾಗ್ಯಾರ ರೀ. ಮತ್ತು ಏನು ಅಧಿಕಾರಿಗಳು ಎಮ್ ಎಮ್ ಎಲ್ ಎ ಸಾಬ್ರನ್ನ ಅಂದಾರಂತ್ರಿ, ಇದು ರೋಡ್ ಮಾಡ್ತೀವಿ ಮಾಡ್ತೀವಿ ಅಂದ್ರಂತ.
ಹ್ಞೂ.
ಆ ಸಾಬ್ರನ್ನ ಏನೂ ಬಂದಿಲ್ಲ, ಅಷ್ಟೇ ಹೇಳ್ಯಾರ. ಬಟ್ ಇದು ಮಾಡು.
ಜ ಕಲಬುರ್ಗಿ ತಾಲೂಕಿನ ಜೇವರ್ಗಿ ಕಲಬುರ್ಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ದತ್ತನಗರ ಹಾಸ್ಟೆಲಲ್ಲಿ, S C S T hostel ಅಲ್ಲಿ ಹೊಸ ವಸತಿ ಮಾಡ್ತೀನಿ ರೀ. ನಮ್ಗೆ ಡೈಲಿ ಕಾಲೇಜ್ಗೆ ಹೋಗೋಕ್ಕಾಯ್ತು, ಬರೋಕ್ಕಾಯ್ತು, ಮಳೆಗಾಲ ನಿಂತ ರಸ್ತೆ ಎಲ್ಲ ಫುಲ್ ಇದಾಗೈತೆ ರೀ, ಕೆಸರಾಗೈತಿ. ಹೋಗಕ್ಕೆ ಬರಕ್ಕೆ ಭಾಳ ತೊಂದರೆ ಆಗೈತೆ. ಅಲ್ಲಿ ಲೇವೇಟ್ ಐತ್ರಿ, ಅಲ್ಲಿ ಭೀ ನಮ್ಗೆ ಅಸಭ್ಯ ವರ್ತನೆ ಸ ಅಲ್ಲೆಲ್ಲ ಇದ್ದವರೆಲ್ಲ ಸರಿಯಾಗಿ ಮಾತಾ ಚೆನ್ನಾಗಿ ಮಾತಾಡಲ್ಲ ರೀ. ಹೋಗಕ್ಕೆ ಭಾಳ ತೊಂದರೆ ಐತೈತೆ ರೀ. ಮುನ್ಸಿಪಾಲ್ಟಿಯವ್ರು ಬಂದು ಕಸ ಇದು ಏನೋ ತೊಗೊಂಡು ಹೋಗಲ್ಲ ರೀ. ಎಲ್ಲ ಮೋರಿ ನೀರೆಲ್ಲ ಹೊರಗೆ ಬರ್ತಾವೆ ರೀ. ಬ್ಲೀಚಿಂಗ್ ಪೌಡ್ರದೇನು ಸಿಂಪಡ್ಸಲ್ಲ ರೀ ಇಲ್ಲಿ ಒಟ್ಟು.
ಹ್ಞೂ.
ಆಯಿತು, ನೈಟ್ ಟೈಮ್ ಇಲ್ಲಿ ಬಂದು ಡ್ರಿಂಕ್ಸ್ ಮಾಡೋದು ಅದೆಲ್ಲ ಮಾಡ್ತಾರೆ. ಅದರಿಂದ ನಮಗೆಲ್ಲ ನಮ್ಮ ವಸತಿ ನಿಲಯದಲ್ಲಿ ಯಾರು ವಾಸಸ್ ಮಾಡ್ತಾರೆ ಎಲ್ಲರಿಗೆ ತೊಂದರೆ ಆಗೈತೆ ರೀ. ಅದ್ರ ಸಂಬಂಧ ನಮ್ಗೆ ಎಲ್ಲರಿಗೆ ರಕ್ಷಣೆ ಮಾಡಬೇಕು. ಆಯಿತು, ಅದು ರಸ್ತೆ ಒಂದು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ ರೀ. ಹಾಂ,
ಆಯ್ತಮ್ಮ, ಇದು ಎಷ್ಟು ವರ್ಷ ಆಯ್ತಮ್ಮ ಇಲ್ಲಿ ಹಾಸ್ಟ್ಲ ಪ್ರಾರಂಭ?
ನಾಲ್ಕು ವರ್ಷ ಆಯ್ತು ರೀ.
ನಾಲ್ಕು ವರ್ಷದಿಂದ ಇದೇ.
ನಾಲ್ಕು ವರ್ಷದಿಂದ ಆಯಿತು. ಇದು ರಸ್ತೆ ಯಾರು ಬಂದಾರಿ, ಬಟ್ ಎಲ್ಲರೂ ಆಶ್ವಾಸನೆ ಕೊಟ್ಟು ಹೋಗ್ಯಾರ, ಯಾರು ಕಾರ್ಯರೂಪಕ್ಕೆ ತಂದಿಲ್ಲ. ಯಾರು ಶಾಸಕಾಂಗರಲ್ಲಿ ಯಾರು ಯಾರು ಬಂದರೂ ಬರೀ ಹೇಳಿ ಹೋಗ್ಯಾರಿ ಮಾಡಿಸ್ತೀವಿ ಅಂತೇಳಿ, ಯಾರೂ ಬಂದಿಲ್ಲ ರೀ ಇನ್ನೂವರೆಗೂ ಕೇಳಕ್ಕೆ.
ಹ್ಞೂ. ಅಂದರೆ ಪ್ರತಿ ವರ್ಷ ಮಳೆ ಬಂದರೆ ಇದೇ.
ನಿನ್ನ ಒಬ್ಬ ಇದೇ ಆಗತ್ತೆ, ಇದೇ ಥರ ಆಗುತ್ತೆ ರೀ ಪ್ರತಿ ವರ್ಷ ಮಳೆ ಬಂದ್ರು. ನಾವೆಲ್ಲ ಆ ಥರ ನೈಟ್ ಟೈಮ್ ಆಂಟಿದವ್ರಿಗೆ ಹೋಗಲಕ್ಕಾದ್ರೂ ತೊಂದರೆ ಆಗುತ್ತೆ ರೀ.
ಹ್ಞೂ
ನಾವು ಮಾರ್ನಿಂಗ್ ನೈಟ್ ಟೈಮ್ ಪೇರೆಂಟ್ಸ್ ಯಾರು ಬಂದರು ಮಾತಾಡ್ಬೇಕಂದ್ರೆ ಅವ್ರಿಗೂ ತೊಂದರೆ ಆಗುತ್ತೆ ರೀ. ಮೊನ್ನೆ ಅಲ್ಲಿ ಬಿದ್ದಾರಿ, ಇದಾಗೈತೆ ರೀ ಗಾಡಿದು.
ಹ್ಞೂ
ಅದ್ರ ಥರ ಸಲುವಾಗಿ ನಮ್ಗೆ ಅಲ್ಲಿ ರಸ್ತೆ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತೀವಿ.
ಹ್ಞೂ ಹ್ಞೂ
ರಾತ್ರಿ ಟೈಮ್ ಆರಾಮಿರ್ಲಿಲ್ಲ.
ಹ್ಞೂ
ಭಾಳ ತೊಂದರೆ ಆಗುತ್ತೆ ರೀ.
ಹ್ಞೂ ಹ್ಞೂ.
ಆಟೋ ಬರಲ್ಲ ರೀ, ಏನೂ ಬರಲ್ಲ ರೀ ಅಲ್ಲಿ.
ಅಂದರೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ ನೋಡಿದ್ರೆ.